ನಮಸ್ಕಾರ. ಯೋಚನೆ ಮಾಡಿ ನೋಡಿ, ನಮ್ಮ ಅಜ್ಜ ಅಜ್ಜಿ ಮಾಡ್ತಿದ್ದ ಪ್ರತಿಯೊಂದು ಪದ್ಧತಿ, ಸಂಪ್ರದಾಯ, ಅದ್ರ ಹಿಂದೆ ಒಂದು ದೊಡ್ಡ ಸೈನ್ಸ್ ಇದೆ ಅಂದ್ರೆ ಹೌದು. ಬನ್ನಿ, ಇವತ್ತು ಆ ಹಳೆ ಜ್ಞಾನದ ಹಿಂದಿರೋ ಹೊಸ ವಿಜ್ಞಾನವನ್ನ ಒಟ್ಟಿಗೆ ಸೇರಿ ನೋಡೋಣ. ಆದ್ರೆ ಮನಸ್ಸಲ್ಲಿ ಒಂದ್ ಪ್ರಶ್ನೆ ಬರುತ್ತಲ್ವಾ, ಇದೆಲ್ಲ ಬರೀ ಮೂಢನಂಬಿಕೆನಾ, ಅರ್ಥ ಇಲ್ಲದ ಸುಮ್ನೆ ಮಾಡ್ಕೊಂಡ್ ಬಂದಿರೋ ಪದ್ಧತಿಗಳಾ? ಅಥವಾ ಒಂದ್ ನಿಮಿಷ ಯೋಚಿಸಿ, ವಿಜ್ಞಾನ ಈಗ ವಾವ್, ಇದೊಂದು ಹೊಸ ಸಂಶೋಧನೆ ಅಂತ ಹೇಳೋ ಎಷ್ಟೋ ವಿಷಯಗಳು ನಮ್ಮ ಹಿರಿಯರಿಗೆ ಸಾವಿರಾರು ವರ್ಷಗಳ ಹಿಂದೆ ಗೊತ್ತಿತ್ತಾ? ಸೈನ್ಸ್ ಈಗಷ್ಟೇ ನಮ್ಮ ಸಂಪ್ರದಾಯಗಳನ್ನ ಕ್ಯಾಚಪ್ ಮಾಡ್ತಿದೆಯಾ? ನೋಡೋಣ ಬನ್ನಿ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ನಮ್ಮ ದಿನನಿತ್ಯದ ಆರೋಗ್ಯದ ಬಗ್ಗೆ ಮಾತಾಡೋಣ. ಪ್ರತಿದಿನ ನಾವು ಮಾಡುವ ಚಿಕ್ಕಪುಟ್ಟ ಕೆಲಸಗಳು, ಪದ್ಧತಿಗಳು ನಮ್ಮ ಆರೋಗ್ಯಕ್ಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ತಾವೆ ಅಂತ ನೋಡೋಣ. ಫಸ್ಟ್ ಎಕ್ಸಾಂಪಲ್, ಅರಿಶಿಣ. ಎಲ್ರಿಗೂ ನೆನ್ಪಿರುತ್ತಲ್ವಾ, ಚಿಕ್ಕವರಿದ್ದಾಗ ಆಟ ಆಡ್ಬೇಕಾದ್ರೆ ಬಿದ್ದು ಗಾಯ ಮಾಡ್ಕೊಂಡ್ರೆ ಅಮ್ಮನೋ ಅಜ್ಜಿನೋ ಓಡಿ ಬಂದು ಮೊದ್ಲು ಹಚ್ಚೋದೇ ಅರಿಶಿಣ ಪೇಸ್ಟ್. ಅದು ಸುಮ್ಮನೆ ಏನೋ ಒಂದು ನಂಬಿಕೆ ಅಲ್ಲ, ಅದ್ರ ಹಿಂದೆ ಪಕ್ಕಾ ಸೈನ್ಸ್ ಇದೆ. ನೋಡಿ, ಹಿರಿಯರು ಏನ್ ಹೇಳ್ತಿದ್ರು, ಅರಿಶಿನ ಹಚ್ಚಿದ್ರೆ ಬ್ಲೀಡಿಂಗ್ ನಿಲ್ಲತ್ತೆ, ಇನ್ಫೆಕ್ಷನ್ ಆಗಲ್ಲ ಅಂತ. ಸರಿ, ಈಗ ಸೈನ್ಸ್ ಏನ್ ಹೇಳತ್ತೆ ನೋಡೋಣ. ಅರಿಶಿನದಲ್ಲಿ Curcumin ಅಂತ ಒಂದು ಕಾಂಪೌಂಡ್ ಇದೆ. ಇದು ಒಂದು ಪವರ್ಫುಲ್ ಆಂಟಿ ಬ್ಯಾಕ್ಟೀರಿಯಲ್ ಏಜೆಂಟ್. ಅಂದ್ರೆ ಬ್ಯಾಕ್ಟೀರಿಯಾಗಳನ್ನ ಸಾಯಿಸಿ ಗಾಯ ಬೇಗ ವಾಸಿಯಾಗೋ ಹಾಗೆ ಮಾಡತ್ತೆ. ಸೊ ನಮ್ಮ ಅಜ್ಜಿ ಹೇಳಿದ್ದಕ್ಕೂ ಸೈಂಟಿಸ್ಟ್ ಹೇಳಿದ್ದಕ್ಕೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಇಲ್ಲ. ಸರಿ, ಮುಂದಿನ ವಿಷಯಕ್ಕೆ ಹೋಗೋಣ. ತಾಮ್ರದ ಪಾತ್ರೆಯಲ್ಲಿ ನೀರಿಟ್ಟು ಕುಡಿಯೋದು. ಇದನ್ನಂತೂ ಎಷ್ಟೋ ಮನೆಗಳಲ್ಲಿ ಇವತ್ತಿಗೂ ಮಾಡ್ತಾರೆ. ಇದು ಬರೀ ಹಳೇ ಕಾಲದ ಪದ್ಧತಿನಾ, ಇಲ್ಲ ಇದರಲ್ಲೂ ಏನಾದ್ರೂ ಸೀಕ್ರೆಟ್ ಇದೆಯಾ? Ayurveda ದ ಪ್ರಕಾರ ತಾಮ್ರದ ಪಾತ್ರೆಯಲ್ಲಿಟ್ಟ ನೀರು ದೇಹದಲ್ಲಿರೋ ದೋಷಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ. ಓಕೆ, ಈಗ ಸೈನ್ಸ್ ಕಡೆ ಬರೋಣ. ತಾಮ್ರಕ್ಕೆ ಆಂಟಿಮೈಕ್ರೋಬಿಯಲ್ ಪ್ರಾಪರ್ಟೀಸ್ ಇದೆ. ಅಂದ್ರೆ ನೀರಿನಲ್ಲಿರೋ ಡೇಂಜರಸ್ ಜರ್ಮ್ಸ್, ಬ್ಯಾಕ್ಟೀರಿಯಾಗಳನ್ನ ಅದು ಸಾಯಿಸ್ಬಿಡುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ ನೀರನ್ನ ನ್ಯಾಚುರಲ್ ಆಗಿ ಪ್ಯೂರಿಫೈ ಮಾಡುತ್ತೆ. ಸೊ ನಮ್ ಹಿರಿಯರು ಬ್ಯಾಲೆನ್ಸ್ ಅಂತ ಹೇಳಿದ್ದಿದನ್ನೇ, ಶುದ್ಧ ನೀರು ಕುಡಿದ್ರೆ ಆರೋಗ್ಯ ತಾನಾಗೆ ಬ್ಯಾಲೆನ್ಸ್ ಆಗುತ್ತೆ ಅಲ್ವಾ? ಓಕೆ, ಈಗ ಬರೀ ದೇಹದ ಆರೋಗ್ಯ ಅಲ್ಲ, ನಮ್ಮ ಮನಸ್ಸಿನ ಆರೋಗ್ಯದ ಬಗ್ಗೆನೂ ಮಾತಾಡೋಣ. ನಮ್ಮ ದೇಹ ಮತ್ತು ಮನಸ್ಸು ಎರಡರ ಮೇಲೂ ಪರಿಣಾಮ ಬೀರೋ ಕೆಲವು ರಿಚುವಲ್ಸ್ ಬಗ್ಗೆ ಈಗ ನೋಡೋಣ. ಕೈ ತುಂಬ ಬಳೆ ಹಾಕೋದು. ಇದನ್ನ ನೋಡಿದ ತಕ್ಷಣ ನಮ್ಗೆಲ್ಲ ಅನ್ಸೋದು, ಓ, ಇದು ಸೌಂದರ್ಯಕ್ಕೆ, ಅಲಂಕಾರಕ್ಕೆ ಅಂತ. ಆದ್ರೆ ಕಥೆ ಅಷ್ಟಕ್ಕೆ ಮುಗಿಯೋಲ್ಲ. ಇದರ ಹಿಂದಿರೋ ಸೈನ್ಸ್ ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಬಳೆಗಳು ನಮ್ಮ ಮಣಿಕಟ್ಟಿನ ಮೇಲೆ, ರಿಸ್ಟ್ ಮೇಲೆ ನಿರಂತರವಾಗಿ ಒಂದು ಫ್ರಿಕ್ಷನ್ ಅಥವಾ ಘರ್ಷಣೆಯನ್ನ ಕ್ರಿಯೇಟ್ ಮಾಡ್ತಿರುತ್ತೆ. ಇದ್ರಿಂದ ಏನಾಗುತ್ತೆ ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಹದ ಎನರ್ಜಿಯನ್ನ ಇದು ಸರಿಯಾದ ದಾರಿಯಲ್ಲಿ ಚಾನಲ್ ಮಾಡುತ್ತೆ ಅಂತಾನೂ ಹೇಳ್ತಾರೆ. ನಮ್ಮ ಸಂಸ್ಕೃತಿಯಲ್ಲಿರೋ ತುಂಬಾನೇ ಸುಂದರವಾದ ಒಂದು ಪದ್ಧತಿ, ಹಿರಿಯರ ಕಾಲಿಗೆ ನಮಸ್ಕರಿಸೋದು. ಇದು ಬರೀ ಅವರಿಗೆ ಗೌರವ ಕೊಡೋದು ಮಾತ್ರ ಅಲ್ಲ, ನಮಗೂ ಇದರಿಂದ ಒಂದು ಫಿಸಿಕಲ್ ಬೆನಿಫಿಟ್ ಇದೆ.
ನೋಡಿ, ನಾವು ಹಿರಿಯರ ಕಾಲಿಗೆ ಬಗ್ಗಿದಾಗ ಒಂದು ಕಡೆ ಅವರಿಗೆ ನಮ್ಮ ಗೌರವವನ್ನ ತೋರಿಸ್ತೀವಿ, ಅವರ ಆಶೀರ್ವಾದ ತಗೊಳ್ತೇವೆ. ಅದೇ ಟೈಮಲ್ಲಿ ನಾವು ಹಾಗೆ ಮುಂದೆ ಬಗ್ಗಿದಾಗ ನಮ್ಮ ಬ್ರೈನ್ಗೆ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ. ಇದರಿಂದ ನಮ್ಮ ಕಾನ್ಸಂಟ್ರೇಷನ್, ಫೋಕಸ್ ಎಲ್ಲವೂ ಹೆಚ್ಚಾಗುತ್ತೆ. ಸೊ ಒಂದೇ ಕೆಲ್ಸದಲ್ಲಿ ರೆಸ್ಪೆಕ್ಟ್ ಕೂಡ ಸಿಕ್ತು, ಹೆಲ್ತ್ ಬೆನಿಫಿಟ್ ಕೂಡ ಸಿಕ್ತು. ಎಷ್ಟು ಅದ್ಭುತ ಅಲ್ವಾ ಇದು? ಸರಿ, ಈಗ ಫಾಸ್ಟಿಂಗ್ ಅಂದ್ರೆ ಉಪವಾಸದ ಬಗ್ಗೆ ಮಾತಾಡೋಣ. ಹಬ್ಬಗಳಲ್ಲಿ, ಸ್ಪೆಷಲ್ ದಿನಗಳಲ್ಲಿ ಉಪವಾಸ ಮಾಡೋದು ನಮ್ಮಲ್ಲಿ ತುಂಬಾ ಕಾಮನ್. ಆದ್ರೆ ಇದು ಬರೀ ದೇವ್ರನ್ನ ಮೆಚ್ಚಿಸೋಕೆ ಮಾಡೋ ಕೆಲ್ಸ ಅಲ್ಲ, ಇದು ನಮ್ಮ ಆರೋಗ್ಯಕ್ಕೆ ಮಾಡ್ಕೊಳ್ಳೋ ಒಂದು ದೊಡ್ಡ ಉಪಕಾರ. ನಮ್ಮ ಹಿರಿಯರು ಏನ್ ಹೇಳ್ತಿದ್ರು? ಉಪವಾಸ ಮಾಡಿದ್ರೆ ಹೊಟ್ಟೆ ಕ್ಲೀನ್ ಆಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ ಅಂತ. ಇಂಟ್ರೆಸ್ಟಿಂಗ್ ಅಂದ್ರೆ ಇವತ್ತಿನ ಮಾಡರ್ನ್ ಸೈನ್ಸ್ ಇದಕ್ಕೆ ಒಂದು ಫ್ಯಾನ್ಸಿ ಹೆಸರು ಕೊಟ್ಟಿದೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್. ಇದು ನಮ್ಮ ಮೆಟಬಾಲಿಸಮ್ ಬೂಸ್ಟ್ ಮಾಡುತ್ತೆ, ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡುತ್ತೆ ಅಂತ ದೊಡ್ಡ ದೊಡ್ಡ ರಿಸರ್ಚ್ಗಳೇ ಹೇಳ್ತಿವೆ. ಈಗ ನಾವು ಮಾತಾಡೋಕ್ ಹೋಗ್ತಿರೋದು ತುಂಬಾ ತುಂಬಾ ಮುಖ್ಯವಾದ ಒಂದು ವಿಷಯದ ಬಗ್ಗೆ, ಪರಿಸರ. ನಮ್ಮ ಸಂಪ್ರದಾಯಗಳು ಪರಿಸರವನ್ನ ಹೇಗ್ ನೋಡ್ಕೊಳ್ತಿದ್ವು, ನೇಚರ್ ಜೊತೆ ಎಷ್ಟು ಚೆನ್ನಾಗಿ ಬಾಳ್ತಿದ್ವು ಅನ್ನೋದಕ್ಕೆ ಒಂದೆರಡು ಸಣ್ಣ ಉದಾಹರಣೆ ನೋಡೋಣ. ಮನೆ ಮುಂದೆ ಹಾಕೋ ರಂಗೋಲಿ ನೋಡಕ್ಕೆಷ್ಟು ಚಂದ ಅಲ್ವಾ? ಆದ್ರೆ ಅದರ ಉದ್ದೇಶ ಬರೀ ಅಂದಕ್ಕೆ ಮಾತ್ರನಾ? ಖಂಡಿತ ಇಲ್ಲ. ರಂಗೋಲಿಯಲ್ಲಿ ಎರಡು ಉದ್ದೇಶಗಳಿದೆ. ಒಂದು ಸ್ಪಿರಿಚುವಲ್, ಮನೆಗೆ ಪಾಸಿಟಿವ್ ಎನರ್ಜಿ ಬರುತ್ತೆ ಅನ್ನೋದು. ಇನ್ನೊಂದು ಎಕಲಾಜಿಕಲ್. ಹಳೆ ಕಾಲದಲ್ಲಿ ರಂಗೋಲಿಯನ್ನ ಅಕ್ಕಿ ಹಿಟ್ನಲ್ಲೇ ಹಾಕ್ತಿದ್ರು. ಯಾಕೆ ಗೊತ್ತಾ? ಇರುವೆಗಳಿಗೆ, ಚಿಕ್ಕ ಪುಟ್ಟ ಜೀವಿಗಳಿಗೆ, ಪಕ್ಷಿಗಳಿಗೆ ಅದೊಂದು ಹೊತ್ತಿನ ಊಟ ಆಗ್ಲಿ ಅಂತ. ಎಲ್ಲರೂ ಜೊತೆಗೆ ಬಾಳ್ಬೇಕು ಅನ್ನೋ ಫಿಲಾಸಫಿಗೆ ಇದಕ್ಕಿಂತ ಒಳ್ಳೆ ಎಕ್ಸಾಂಪಲ್ ಇದೆಯಾ? ಹಾಗೇನೇ ದೀಪ ಹಚ್ಚೋ ಪದ್ಧತಿ. ಸಂಜೆ ಆದ್ರೆ ಸಾಕು, ದೇವ್ರ ಮನೆಯಲ್ಲಿ ತುಳಸಿ ಕಟ್ಟೆ ಹತ್ರ ದೀಪ ಹಚ್ತಾರೆ. ಬರೀ ಕತ್ತಲೆ ಹೋಗಿ ಬೆಳಕು ಬರಲಿ ಅಂತಾನಾ? ನಂಬಿಕೆ ಪ್ರಕಾರ ದೀಪ ಅಂದ್ರೆ ಕತ್ಲೆ ಹೋಗ್ಲಾಡಿಸಿ ಜ್ಞಾನದ ಬೆಳಕು ಕೊಡೋದು, ಮನಸ್ಸಿಗೆ ಶಾಂತಿ ಕೊಡೋದು. ಇದರ ಹಿಂದಿನ ಸೈನ್ಸ್ ನೋಡಿ. ಶುದ್ಧ ತುಪ್ಪ ಹಾಕಿ ಹಚ್ಚಿದ ದೀಪ ಅದು ಸುಮ್ನೆ ಉರಿಯಲ್ಲ, ಸುತ್ತಮುತ್ತ ಇರೋ ಗಾಳಿಯನ್ನ ಪ್ಯೂರಿಫೈ ಮಾಡುತ್ತೆ. ಅಂದ್ರೆ ಒಂದು ನ್ಯಾಚುರಲ್ ಏರ್ ಪ್ಯೂರಿಫೈಯರ್ ಥರ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಆ ದೀಪದ ಮಂದವಾದ ಬೆಳಕನ್ನ ನೋಡ್ತಾ ಕೂತ್ರೆ ಮನಸ್ಸು ತಾನಾಗಿ ಶಾಂತ ಆಗುತ್ತೆ. ಒಂದೇ ಲೈನ್ನಲ್ಲೇ ಹೇಳೋದಾದ್ರೆ, ತುಪ್ಪದ ದೀಪ ವಾತಾವರಣ ಶುದ್ಧಗೊಳಿಸಿ ಮನಸ್ಸು ಶಾಂತ. ಇದ್ರಲ್ಲಿ ನಮ್ಮ ಸಂಪ್ರದಾಯದ ನಂಬಿಕೆನೂ ಇದೆ, ವಿಜ್ಞಾನದ ಸತ್ಯನೂ ಇದೆ. ಹಾಗಾದ್ರೆ ಈ ಎಲ್ಲ ಉದಾಹರಣೆಗಳಿಂದ ನಮಗೆ ಏನೋ ಅರ್ಥ ಆಗುತ್ತೆ. ನಮ್ಮ ಹಿರಿಯರ ಜ್ಞಾನ ಮತ್ತು ಇವತ್ತಿನ ವಿಜ್ಞಾನ ಇವೆರಡೂ ಒಂದೇ ಸತ್ಯವನ್ನ ಹೇಳೋ ಎರಡು ಬೇರೆ ಬೇರೆ ದಾರಿಗಳು. ನಮ್ಮ ಹಿರಿಯರು ಅದನ್ನ ತಮ್ಮ ಅನುಭವದ ಭಾಷೆಯಲ್ಲಿ, ಕಥೆಗಳ ರೂಪದಲ್ಲಿ, ಆಚರಣೆಗಳ ಮೂಲಕ ಹೇಳಿದ್ರು. ಇವತ್ತಿನ ಸೈನ್ಸ್ ಅದನ್ನೇ ಲ್ಯಾಬ್ನಲ್ಲಿ, ರಿಸರ್ಚ್ ಪೇಪರ್ಗಳಲ್ಲಿ, ಡೇಟಾ ಮೂಲಕ ಹೇಳ್ತಿದೆ. ಹೇಳೋ ರೀತಿ ಬೇರೆ ಇರ್ಬೋದು, ಆದ್ರೆ ವಿಷಯ ಮಾತ್ರ ಒಂದೇ. ಹಾಗಾದ್ರೆ ಒಂದ್ಸಾರಿ ಯೋಚನೆ ಮಾಡಿ, ಇದೇನಪ್ಪಾ ಹಳೆ ಕಾಲ್ದು ಮೂಢನಂಬಿಕೆ ಅಂತ ನಾವು ಬದಿಗಿಟ್ಟಿರೋ ಇನ್ನೆಷ್ಟೋ ಸಂಪ್ರದಾಯಗಳ ಹಿಂದೆ ಯಾವೆಲ್ಲ ಅದ್ಭುತವಾದ ವೈಜ್ಞಾನಿಕ ಸತ್ಯಗಳು ಅಡಗಿರ್ಬೋದು ಅಲ್ವಾ?